ಸ್ವಾಮಿ ಅಂದ್ರೆ ತುಂಬಾ ಪವರ್ಫುಲ್ ಆದಂತ ಸ್ವಾಮಿ ಅವರಿಗೆ ಸಿಟಿ ಬೈರೇಶ್ವರರಿಗೆ ಇಡೀ ಕರ್ನಾಟಕ ತಮಿಳು ರಾಜ್ಯಾದ್ಯಂತ ಎರಡು ರಾಜ್ಯಗಳಲ್ಲೂ ಅವ್ರ ಮಕ್ಕಳೇ ಅಲ್ಲ ಎರಡು ರಾಜ್ಯಗಳು ಅವ್ರ ಮಕ್ಕಳಲ್ಲೇ ಇದ್ದಾರೆ ಆಂಧ್ರ ಪ್ರದೇಶದಲ್ಲಿ ಇದ್ದಾರೆ ಅತಿ ಹೆಚ್ಚು ಕರ್ನಾಟಕ ತಮಿಳುನಾಡು ಆಂಧ್ರ ಪ್ರದೇಶ ಸೇರಿ ಎಲ್ಲ ರಾಜ್ಯಗಳಲ್ಲಿ ಸಿಧಿ ಭೈರವೇಶ್ವರ ಮಕ್ಕಳು ತುಂಬಾ ಜನ ಇದ್ದಾರೆ ಅವ್ರ ಮನೆ ದೇವರು ಸಿತಿ ಭೈರವೇಶ್ವರ ಮನೆ ದೇವರು ತುಂಬಾ ಜನ ಇದ್ದಾರೆ ಅದರಿಂದ ಸಿತಿ ಬೈರೇಶ್ವರ ಸ್ವಾಮಿ ಅವರ ಸನ್ನಿಧಿಯಲ್ಲಿ ಭಕ್ತಾದಿಗಳಿಗೆ ಯಾವುದೇ ಅನಾನುಕೂಲವಾಗಬಾರ್ದು ಅನುಕೂಲವಾಗಬೇಕು ಅನ್ನೋ ಒಂದು ರೀತಿಯಲ್ಲಿ ಒಂದು ತೀರ್ಮಾನ ತಗೊಂಡು ನಮ್ಮ ಅನಿಲನವರು ಎಮ್ ಎಲ್ ಸಿ ಅವರ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷವನ್ನು ಕೊಟ್ಟು ಮಹಿಳೆಯರಿಗೆ ವಿಶ್ರಾಂತಿ ಗ್ರಹ ಅಂತ ಒಂದಾಗ್ತಾ ಇದೆ ಎರಡನೇದು ಅನ್ನದಾಸೋಹ ಬಂದವರಿಗೆ ಅನ್ನದಾಸೋಹ ಕೊಡೋದಕ್ಕೆ ಒಂದು ಅನ್ನದಾಸೋಹ ಮೌನ ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ತೊಂಬತ್ತೈದು ಲಕ್ಷ ಆಗಿದೆ ಅದಾದ ಮೇಲೆ ಹದಿನೈದು ಲಕ್ಷ ಉಳ್ಳಗಟ್ಟೆ ಮುಂದೂಡಿಯೋದು ದೇವರಿಗೆ ಕೂದು ಕೊಡುವಂಥದ್ದು ಮುಡಿ ಕೊಡೋದು ಅದೊಂದು ಹದಿನೈದು ಲಕ್ಷ ರೂಪಾಯಿದಲ್ಲಿ ಕೂದು ಕೊಡೋದು ಸ್ನಾನ ಮಾಡೋದು ಇದೆಲ್ಲ ಎಲ್ಲ ಇದೆ ಆಲ್ರೆಡಿ ಇದೆ ಇನ್ನ ಸ್ವಲ್ಪ ಹೆಚ್ಚಿಗೆ ಯಾಕಂದ್ರೆ ಭಕ್ತಾದಿಗಳು ಜಾಸ್ತಿ ಆಗಿರೋದ್ರಿಂದ ಇದೆಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದೀವಿ ಆ ಸೀತಿ ಭೈರವೇಶ್ವರ ಆಶೀರ್ವಾದದಿಂದ ಸೀತಿ ದೇವಸ್ಥಾನಕ್ಕೆ ಬರುವಂಥವರು ಇವತ್ತೇನು ನಮ್ಮ ಕಡಗಟ್ಟೂರು ಕ್ಯಾಲ್ನೂರು ಈ ಕಡೆಯಿಂದ ಬರೋರಾಗ್ಬೋದು ಈ ಕಡೆ ಇವಾಗ ರೋಡ್ಸ್ಗೆಲ್ಲ ಪೂಜೆ ಮಾಡ್ಕೊಂಡು ಬಂದ್ವಿ ಕೆರೆಗೆ ರೋಡ್ಗೆಲ್ಲ ಈ ಸುತ್ತ ಸುತ್ತ ಸ್ಥಿತಿ ಪರಿವೇಶ ಬೆಟ್ಟದ ಸುತ್ತಮುತ್ತ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ಒಂದು ಐದು ಕೋಟಿ ರೂಪಾಯಿ ರೋಡು ಮೂರು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಕೆರೆ ಕಟ್ಟೆ ಅಭಿವೃದ್ಧಿ ಎಲ್ಲವನ್ನು ಮಾಡಿ ಚೀಟಿ ಪರಿವೇಶ ಕೊರ ಬೆಟ್ಟದ ಸುತ್ತಮುತ್ತಲೂ ರೋಡ್ಗಳು ಎಲ್ಲ ಕೆರೆಗಳು ಎಲ್ಲ ಚೆನ್ನಾಗಿರಬೇಕು ನೀರಾವರಿ ಚೆನ್ನಾಗಿರಬೇಕು ನಮ್ಮ ರೈತರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ಆ ದೇವರಲ್ಲಿ ಕೇಳ್ಕೊಡಿದಷ್ಟೇ ಖುಷಿ ಮಟ್ಟದಕ್ಕೆ ಗೆದೇ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ನಿರ್ಮಿತ ಕೇಂದ್ರ ನಿರ್ಮಿತ ಕೇಂದ್ರ ವತಿಯಿಂದ ಮಾಡ್ತಾರೆ ನಿರ್ಮಿತಿ ಕೇಂದ್ರ ವತಿಯಿಂದ ಮಾಡ್ತಾರೆ ನಿರ್ಮಿತ ಕೇಂದ್ರ ವತಿಯಿಂದ ಮಾಡ್ತಾರೆ ನಮ್ಮ ನಿರ್ಮಿತ ಕೇಂದ್ರ ಇವರು ಬಂದಿದ್ದಾರೆ ಅಶ್ವಿನವರು ಬಂದಿದ್ದಾರೆ ಆಮೇಲೆ ಎಲ್ಲ ನಮ್ಮ ಶ್ರೀರಾಮನ ಬಂದಿದ್ದಾರೆ ಬೈರಣ್ಣ ಬಂದಿದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶನ್ ಅವರು ಅನಿಲ್ ಅವರು ಸುಧೇಶನ್ ಅವರು ಆಮೇಲೆ ನಮ್ಮ ಜೌರ್ ರೆಡ್ಡಿ ಮೇಲೆ ನಮ್ಮ ರಾಮುಚೋಣವರು ಎಲ್ಲರೂ ಬಂದಿದ್ದಾರೆ ನಮ್ಮ ನಾಯಕರು ಎಲ್ಲರಿಗೂ ನಾನು ಧನ್ಯವಾದ ಸಿದ್ದರಾಮಸ್ ಅಸೀತಿ ಬೈರೋಸ್ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡೋ ಬಂದು ಅವರಲ್ಲಿ ಗೆಲ್ಪಟ್ಟಂತ ಪತ್ರಕರ್ತರು ಅವರಲ್ಲಿ ಗೆಲ್ಪರ್ತಾರೆ